ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುಷ್ಮಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಸುಷ್ಮಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸುಷ್ಮಾ, ಎಲ್ಲಿಂದ ಬಂದಿದ್ದೀರಾ?
ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ.
ಬ್ಯಾಂಗ್ಳೂರಾ? ಎಲ್ಲಿ ಬೆಂಗಳೂರಲ್ಲಿ?
ಬನಶಂಕರಿ ಸೆಕೆಂಡ್ ಸ್ಟೇಜಿಂದ ಬಂದಿದ್ದೀನಿ.
ಹೌದಾ, ಬನಶಂಕರಿಯಿಂದ ಬಂದಿದ್ದೀರಾ. ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ರುಚಿ ಮಾಡ್ತಾ ಇದ್ದೀರಾ?
ಅವಲಕ್ಕಿ ಖಾರದ ಒಬ್ಬಟ್ಟು ಮಾಡ್ತಾ ಇದ್ದೀನಿ.
ಅವಲಕ್ಕಿ ಖಾರದ ಒಬ್ಬಟ್ಟು.
ಖಾರದ ಒಬ್ಬಟ್ಟು.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು ಸುಷ್ಮಾ ಇದಕ್ಕೆ?
ನೆನೆಸಿರುವಂತಹ ದಪ್ಪ ಅವಲಕ್ಕಿ, ಮೊಸರು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಪೇಸ್ಟ್, ಉಪ್ಪು, ಮೈದಾ ಹಿಟ್ಟು.
ಓಕೆ, ಸೊ ಇದಿಷ್ಟು. ಈ ಮೈದಾ ಹಿಟ್ಟು ಅಂತ ಹೇಳಿದ್ರಲ್ಲ, ಇದನ್ನ ಏನು ಮಾಡ್ಕೊಂಡ್ ಬಂದಿದ್ದೀರಾ ಸುಷ್ಮಾ?
ಮೈದಾ ಹಿಟ್ಟು ಹೋಳಿಗೆ ಮಾಡುವ ಕಣ ಥರ, ಕಣಕ್ಕೆ ಹೇಗೆ ನಾವು ರೆಡಿ ಮಾಡಿ ಕಣಕ ಹೇಗೆ ರೆಡಿ ಮಾಡ್ತೀವೋ ಆ ಥರ ರೆಡಿ ಮಾಡ್ಕೋಬೇಕು.
ಕಣಕ ಅಂತ ಹೇಳ್ತೀವಲ್ಲ, ಹಾಂ ಹಾಂ ಹ್ಞೂ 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 ಅಂದರೆ ನೀರು ಹಾಕಿ ಅದನ್ನು ಕಲಸೋದು, ಎಣ್ಣೆ ಹಾಕ್ತೀರಾ ಅಲ್ಲ?
ಮೈದಾ ಹಿಟ್ಟನ್ನು ಎಣ್ಣೆ, ಉಪ್ಪು, ನೀರು ಹಾಕಿ 1 ಗಂಟೆ ಮುಂಚೆನೇ ಕಲಸಿ ನೆನೆಸ್ಬೇಕು ಅದನ್ನು.
ಹ್ಞೂ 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 ಓಕೆ, ಇದಿವಾಗ 1 ಗಂಟೆ ಕಲಿಸ್ಬಿಟ್ಟು ನೆನೆಸಿ ಇಟ್ಟಿದ್ದೀರಾ?
ಹೌದು, ನೆನೆಸಿ ರೆಡಿ ಮಾಡಿದ್ದೀವಿ, ಮಾಡ್ಕೊಂಬಂದಿದ್ದೀವಿ.
ಓಕೆ, ಟೈಮ್ ಇಲ್ಲ ಅಂತ ನೀವು ಅದನ್ನು ಮಾಡ್ಕೊಂಬಂದಿದ್ದೀರಾ ಅಲ್ವಾ?
ಹೌದು
ಸರಿ, ಇದಿವಾಗ ಅವಲಕ್ಕಿನ, ದಪ್ಪ ಅವಲಕ್ಕಿನ ನೋಡಿದ್ರೆ ಗೊತ್ತಾಗ್ತಾ ಇದೆ, ಹೌದಾ?
ಹೌದು, ದಪ್ಪ ಅವಲಕ್ಕಿ ಅದು.
ನೆನೆಸಿ ನೀರನ್ನು ತೆಗೆದು ಬಸ್ತಿದ್ದೀರಾ, ಹೌದಾ?
ಇಲ್ಲ, ಎಷ್ಟು ಅದಕ್ಕೆ ಬೇಕೋ ಅಷ್ಟೇ ನೀರು ಹಾಕಿ ಅದಕ್ಕೆ ನೆನೆಸ್ಬೇಕು.
ಓಕೆ, ಹಾಂ, ನೀವು ಪರ್ಫೆಕ್ಟಾಗಿ ಕಣ್ಣು ಅಳತೆ ಮಾಡಿಬಿಟ್ಟಿದ್ದೀರಾ.
ಹಾಂ, ಕರೆಕ್ಟಾಗಿ. ಓಕೆ, ಹೌದು.
ಸರಿ, ಹಾಗಾದರೆ ಶುರು ಮಾಡೋಣ ಅಲ್ಲ?
ಹಾಂ, ಶುರು ಮಾಡೋಣ.
ಏನು ಬೇಕು ಈಗ ಫಸ್ಟು?
ಫಸ್ಟು ಒಂದು ಬೌಲ್ ಕೊಡಿ ಮೇಡಮ್.
ಓಕೆ, ಅವಲಕ್ಕಿನ ಒಂದು ಬೌಲ್ ಅವಲಕ್ಕಿ ಅಲ್ವಾ?
ನೆನೆಸಿರುವಂತಹ ಅವಲಕ್ಕಿ ಕೊಡಿ ಒಂದು ಬೌಲ್.
ಹ್ಞೂ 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 ಓಕೆ, ಇದು ಯಾವ ಪ್ರದೇಶದ್ದು?
ಹೌದು ಹೌದು ಮೇಡಮ್.
ಇದು ಹೋಳಿಗೆ ಅಂದರೆ ನಾನೇನೋ ನೀವು ಸಿಹಿ ಹೋಳಿಗೆ ಮಾಡ್ತೀರಾ ಅಂತ ಅಂದ್ಕೊಂಡೆ, ಆದ್ರೇನೋ ಖಾರ ಹೋಳಿಗೆ ಅಂತಿದ್ರ. ಎಲ್ಲಿಂದಿದು? ಯಾವ ಪ್ರದೇಶದಂತ ಇದೆಯಾ ಅಥವಾ ಹೀಗೆ ಕಲ್ತಿದ್ದ ನೀವು?
ಹೀಗೆ ಕಲ್ತಿದ್ದು ಮೇಡಮ್, ಯಾವ ಪ್ರದೇಶ ಅಂತ ಇಲ್ಲ.
ಹ್ಞೂ ಹ್ಞೂ
ಒಂದು ಟ್ರೈ ಮಾಡೋಣ ಅಂತ ಹೇಳಿ, ಹೊಸ ರುಚಿ ಹೇಗೆ ಬರುತ್ತೆ ಅಂತ ಟ್ರೈ ಮಾಡೋಣ ಅಂತ ಮಾಡಿದ್ದು ಮೇಡಮ್.
ಹ್ಞೂ ಹ್ಞೂ ಹೌದಾ? ಓಕೆ, ಸರಿ. ಇನ್ನೇನು ಹಾಕ್ತೀರಾ?
ಹಸಿ ಕಾಯಿ ಕೊಡಿ.
ತೆಂಗಿನಕಾಯಿನ ತುರ್ಕೊಂಬಂದಿದ್ದೀರಾ ಅಲ್ವಾ?
ಹೌದು ಹೌದು ಮೇಡಮ್.
ಓಕೆ, ಸೊ ಇದು ಮನೇಲಿ ನೀವೇ ಒಂದು ಏನದು ಟ್ರಯಲ್ ಆ್ಯಂಡ್ ಎರರ್ ಮೆಥಡಲ್ಲಿ ಮಾಡಿರುವಂಥದ್ದು, ಎಲ್ಲೂ ಕಲ್ತಿಲ್ಲ, ನೋಡಿಲ್ಲ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ಓಕೆ, ತುಂಬ ಸಂತೋಷ.
ಓಕೆ,
ಇನ್ನೇನು ಹಾಕ್ತೀರಾ?
ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತೀನಿ ಮೇಡಮ್.
ಈ ಪೇಸ್ಟ್ ಹೇಗೆ ಮಾಡ್ಕೊಂಡಿದ್ದೀರಾ ಸುಷ್ಮಾ?
ಈ ಪೇಸ್ಟ್ಗೆ ಹಸಿಮೆಣ್ಸಿನ್ಕಾಯಿ ಜೊತೆ ಉಪ್ಪು ಜಾಸ್ತಿ ಹಾಕಿಬಿಟ್ಟು ಮಿಕ್ಸಿನಲ್ಲಿ ಮಾಡಿ ಇಟ್ಟರೆ, ಸೊ ಫ್ರಿಜ್ಜಲ್ಲಿ ನಾವು ತಿಂಗಳುಗಟ್ಟಲೆ ಇಡ್ಬೋದು ಮೇಡಮ್ ಇದನ್ನು.
ಹ್ಞೂ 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 ಹೌದಾ? ಓಕೆ, ದಿಢೀರಂತ ಬೇಕು, ಅದು ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಮಾಡಿ ಇಟ್ಕೊಂಡ್ಬಿಡ್ಬೋದು ಅಂತ.
ಇದನ್ನು ಪಲ್ಯಗಳಿಗೆಲ್ಲ ನಾವು ಉಪಯೋಗಿಸ್ಬೋದು.
ಹೌದಾ? ಓಕೆ, ಸರಿ. ಇನ್ನೇನು? ಅದ್ರ ಆಲ್ರೆಡಿ ಉಪ್ಪು ಇದರಲ್ಲಿ ಇರೋದ್ರಿಂದ ಉಪ್ಪು ಹಾಕೋದು ಬೇಡವಾ?
ರುಚಿಗೆ ಇಲ್ಲ ಹಾಕಬೇಕು, ಸ್ವಲ್ಪ ಇರುತ್ತೆ, ಅದಕ್ಕೆ ಸರಿ ಸಮವಾಗಿ ನಾವು ಉಪ್ಪನ್ನು ಹಾಕಬೇಕು.
ಹ್ಞೂ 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 ಓಕೆ, ಇನ್ನೇನು?
ಮೊಸರು ಕೊಡಿ.
ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೋಬೇಕಾಗತ್ತಾ ಮೊಸರು?
ಹೌದು, ಯಾಕೆಂದರೆ ಇದರದ್ದು ಈ ಅವಲಕ್ಕಿ ಹೂರಣದ ಕನ್ಸಿಸ್ಟೆನ್ಸಿ ಬರಬೇಕಂತ ಹೇಳಿದ್ರೆ ನಾವು ನೀರನ್ನು ಮೊಸರನ್ನು ನೋಡಿ ಹಾಕೋಬೇಕು.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಇದಕ್ಕೆ ನೀರು ಮಿಕ್ಸ್ ಮಾಡಬೇಕು. ಸೊ ಫಸ್ಟ್ ಮೊಸರು ಮಿಕ್ಸ್ ಮಾಡೋಣ, ಆಮೇಲೆ ನೀರನ್ನು ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ. ಹಾಕಿ. ಗಟ್ಟಿ ಮೊಸರಾದರೆ ಒಳ್ಳೆಯದು ಅಲ್ವಾ?
ಹಾಂ, ಸ್ವಲ್ಪ ಹುಳಿ ಇದ್ದರೆ ಒಳ್ಳೆಯದಿರುತ್ತೆ.
ಚೆನ್ನಾಗಿದೆ. ಹ್ಞೂ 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 ಹೌದಾ, ಚೆನ್ನಾಗಿರತ್ತೆ ರೀ ಟೇಸ್ಟು ಅಂತ.
ಹಾಂ, ಚೆನ್ನಾಗಿರುತ್ತೆ.
ಓಕೆ, ಮತ್ತು
ಕೊತ್ತಂಬರಿ ಸೊಪ್ಪು,
ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕಾ?
ಹಾಂ, ಸಣ್ಣ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು.
ಓಕೆ. ಹ್ಞೂ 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 ಸರಿ.
ಇದಕ್ಕೆ ಎಷ್ಟು ನಾವು ಹಸಿಯಾದ ಕಾಯಿ ತುರಿಯನ್ನು ಜಾಸ್ತಿ ಹಾಕ್ತೀವೋ ಅಷ್ಟು ರುಚಿಯಾಗಿರುತ್ತೆ.
ಹೌದಾ?
ಹಾಂ,
ಓಕೆ. ಸೊ ತೆಂಗಿನಕಾಯಿ ಹಸಿನೇ ಇರಬೇಕು.
ಹೌದು, ರುಚಿಗೆ ತಕ್ಕಷ್ಟು ಉಪ್ಪು.
ಮತ್ತು ಹ್ಞೂ ಸೊ ಇದಿಷ್ಟು ಹೂರಣ ಅಲ್ವಾ?
ಹ್ಞೂ, ಹೌದು ಮೇಡಮ್.
ಹ್ಞೂ ಹ್ಞೂ. ಮತ್ತು ಬೆಂಗಳೂರು ನಿಮ್ಮದು ಸ್ವಂತ ಊರು ಎಲ್ಲಿ ಸುಷ್ಮಾ?
ನಾ ಹುಟ್ಟಿದ್ದು ಚಿತ್ರದುರ್ಗ.
ಹೌದಾ? ಓಕೆ. ಚಿತ್ರದುರ್ಗ ಅಂದ ತಕ್ಷಣ ಕಲ್ಲಿನ ಕೋಟೆ ನೆನಪಾಗತ್ತೆ. ಸೊ ಅಲ್ಲೇ ಓಬವ್ವ, ಒನಕೆ ಓಬವ್ವ.
ಓಬವ್ವ. ಹೌದು ಹೌದು.
ಓಕೆ.
ಹ್ಞೂ, ಇದನ್ನು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು.
ಸೊ ಏನು ಮಾಡೋದೀಗ ಇದು? ಹ್ಞೂ ಓಕೆ. ಕೈಯಲ್ಲೇ ಕಲಿಸ್ಕೊಳ್ಳೋದಾ, ಸ್ಪೂನ್ ಬೇಕಾ ಹೇಗೆ?
ಹಾಂ, ಇಲ್ಲ ಕೈಯಲ್ಲೇ ಕಲಿಸ್ಕೊಂಡ್ರೆ ಒಳ್ಳೆಯದು.
ಹೌದು, ಕೆಲವ್ರಿಗೆ ಅದು ಸ್ಪೂನೆಲ್ಲ ಆಗಲ್ಲ, ಮನೆಯಲ್ಲಿ ಹೇಗೆ ಮಾಡ್ತೀರೋ ಹಾಗೆ ಮಾಡಿದ್ರೆ ರುಚಿ ಬರೋದು ಅಲ್ವಾ?
ಹಾಗೆ ಮಾಡಿ ರುಚಿ ಬರುತ್ತೆ.
ಹ್ಞೂ. ಸೊ ಮನೆಯಲ್ಲಿ ಯಾರೆಲ್ಲ ಇದ್ದೀರಾ ಈಗ?
ಮನೆಯಲ್ಲಿ ಅತ್ತೆ ಮಾವ, ಇಬ್ಬರು ಹೆಣ್ಮಕ್ಳಿದ್ದಾರೆ.
ಹೌದಾ? ಓಕೆ.
ಹೌದು.
ಏನು ಮಾಡ್ತಾಯಿದ್ದಾರೆ ಹೆಣ್ಮಕ್ಳು?
ಒಬ್ಬಳ ಮಗಳು ಇಂಜಿನಿಯರ್ ಮುಗಿಸಿ ಇಲ್ಲಿ ಹೆಬ್ಬಾಳಲ್ಲಿ NCBS ಅಂತ ಇದೆ, ಅಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ.
ಹ್ಞೂ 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 ಹ್ಞೂ.
ಇನ್ನೊಬ್ಳು ಮಗಳು BCom plus CA ಮಾಡ್ತಾ ಇದ್ದಾಳೆ.
ಹೌದಾ? ನಿಮ್ಗೆ ಅಷ್ಟು ದೊಡ್ಡ ಮಕ್ಕಳಿದ್ದಾರೆ ಅಂತ ಗೊತ್ತೇ ಆಗೋದಿಲ್ಲ.
<laughs> Thank you, thank you.
Okay. So ನೀರು ಬೇಕಾದರೆ ಮಾತ್ರ ಹಾಕ್ಕೊಳ್ಳೋದಲ್ವಾ?
ಹಾಂ, ಹೌದು, ಮೊಸರು ಹುಳಿ ಇದ್ದರೆ ನೀರು ಹಾಕಲೇಬೇಕಾಗುತ್ತೆ.
ಹ್ಞೂ ಹ್ಞೂ.
ಹ್ಞೂ, ಹೌದು ಹೌದು.
ಹಾಂ, ಸ್ವಲ್ಪ ಹುಳಿ ಕಡಿಮೆ ಆಗಬೇಕಂತ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಸೊ ಅಡುಗೆ ನೀವೇನಾ ಮಕ್ಕಳಿಗೆಲ್ಲ ಕಾಲೇಜಿಗೆಲ್ಲ ತೊಗೊಂಡೋಗಿ ನೀವೇ ಮಾಡೋದಾ?
ಹೌದು ಹೌದು ಹೌದು.
ಹ್ಞೂ ಹ್ಞೂ.
ಹ್ಞೂ,
ಆಸಕ್ತಿ ಇದೆಯಾ ಅಡುಗೆ ಮಾಡೋದಂದರೆ? ಹೊಸ ಹೊಸದೆಲ್ಲ ಟ್ರೈ ಮಾಡೋದು ಹೇಗಾದರೆ ಇದನ್ನ ನೀವೇ ಮಾಡಿದ್ದು ಅಂದರೆ ಹಾಗೆ ಬೇರೆದೆಲ್ಲ ನೋಡ್ತಾ ಇರ್ತೀರಾ?
ಹಾಂ, ತುಂಬ ಆಸಕ್ತಿ ಇದೆ.
ಅಂದರೆ ಖಾನಾವಳಿ ಎಲ್ಲ ನೋಡಿದ್ದೀರಾ?
ಹಾಂ, ನೋಡಿದ್ದೀವಿ.
ಹೌದಾ?
ಹಾಂ, ನೋಡಿದ್ದೀವಿ, ಮಾಡಿದ್ದೀವಿ ಮಾಡಿದ್ದೀವಿ.
ಟ್ರೈ ಮಾಡಿದ್ದೀರಾ ರೆಸಿಪೀಸ್ ಎಲ್ಲ? ಹ್ಞೂ ಹ್ಞೂ. ಇದು ಚೆನ್ನಾಗಿ ಅದನ್ನು ಏನದು ಅವಲಕ್ಕಿನೂ ನುಣ್ಣಗಾಗಬೇಕಾ ಕಲಿಸುವಾಗ?
ಹೌದು, ಕಲಸಿರೋ ಅವಲಕ್ಕಿನೂ ನುಣ್ಣಗಾಗಬೇಕು ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಸರಿ, ಈಗ ಹೂರ್ಣ ರೆಡಿ ಆಗಿಬಿಟ್ಟಿದೆ ಅಲ್ವಾ?
ಹೌದು ಮೇಡಮ್.
ಈಗೇನು ಮಾಡೋದು? ಇದು ಚೆನ್ನಾಗಿ ಇದು ನೀರು ಅಂದರೆ ಕನ್ಸಿಸ್ಟೆನ್ಸಿ ವೆರಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತಲ್ವಾ?
ಹೌದು ಹೌದು, ಈ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕಾದ್ರೆ ಮೊಸರು ಮತ್ತು ನೀರು ಇದಕ್ಕೆ ನೋಡಿ ಹಾಕ್ಕೋಬೇಕು.
ಇದೇ ರೀತಿ ಕಲಿಸ್ಕೋಬೇಕು. ಹ್ಞೂ ಹ್ಞೂ. ಹೇಳಿದ್ರಿ ಅವಾಗ. Okay okay. So ಈಗ ಸರಿ ಆಗಿದೆ ಇವಾಗ.
ಸರಿಯಾಗಿದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಈ ಥರ ಇನ್ನೂ ಏನಾದರೂ ಖಾರದ ಹೋಳಿಗೆ ಎಲ್ಲ ಮಾಡಿದ್ದೀರಾ ಇನ್ನು ಬೇರೆ? ಸಿಹಿ ಹೋಳಿಗೆ ಅಂತೂ ತುಂಬ ಕಾಮನ್ ಆಗಿ ಬೇಳೆ ಹೋಳಿಗೆ ಮತ್ತು ಕಾಯಿ ಹೋಳಿಗೆ ಎಲ್ಲ ಮಾಡ್ತಾರೆ.
ಹೌದು ಹೌದು ಮ್ಯಾಮ್.
ಇನ್ಯಾವುದು ಖಾರದ ಹೋಳಿಗೆ ಮಾಡಿದ್ದೀರಾ?
ಇದೇ ಮೈದಾ ಕಣಕ್ಕೆ ಆಲೂಗಡ್ಡೆನ ಹಾಕಿಬಿಟ್ಟು ಆಲೂಗಡ್ಡೆ ಹೋಳಿಗೆ ಮಾಡ್ಬೋದು ಮೇಡಮ್.
ಹ್ಞೂ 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 ಹ್ಞೂ.
ಅದು ಖಾರ ಹೋಳಿಗೆ.
ಹೌದಾ? ಹೌದಾ?
ಹಾಂ ಹಾಂ, ಪರೋಟ ಥರ, ಆಲೂ ಪರೋಟ ಥರ.
ಅಂದರೆ ಈ ಪರೋಟ ಥರ ಆಗತ್ತೆ, ಆಲೂ ಪರೋಟ.
ಆದರೆ ಅದಕ್ಕೆ ನಾವು ಗೋಧಿ ಹಿಟ್ಟು ಉಪಯೋಗಿಸಲ್ಲ, ಮೈದಾ ಹಿಟ್ಟಲ್ಲೇ, ಮೈದಾ ಹಿಟ್ಟು ಕಣಕ್ಕೆ ನಾವು ಮಾಡಿಬಿಟ್ಟು ಅದನ್ನು ಹೋಳಿಗೆ ಥರ ತಟ್ಟಿ ಹೆಂಚು ಮೇಲೆ ಕಾಯಿಸ್ತೀವಿ.
ಹ್ಞೂ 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 ಹ್ಞೂ. ಓಕೆ. ಹೌದಾ?
ಹಾಂ,
ಓಕೆ ಓಕೆ. ಮತ್ತು ನಿಮ್ಮ ಹೆಣ್ಮಕ್ಳಿದಾರಲ್ಲ, ಏನು ಇಷ್ಟ ಅವರಿಗೆ? ಅವರು ಅಡುಗೆ ಮಾಡ್ತಾರಾ ಅಥವಾ ನೀವೇ ಮಾಡ್ಕೊಡೋದಾ? ಅವ್ರಿಗೆ ಏನು ಇಷ್ಟ ನೀವು ಮಾಡಿದ್ದು?
ಅವರಿಗೆ ಎಲ್ಲ ಥರ ಇಷ್ಟ, ಬಟ್ ಮನೆಯದು ಒಂದು ಸ್ವಲ್ಪ ಇಷ್ಟಪಡ್ತಾರೆ.
ಹ್ಞೂ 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 ಹ್ಞೂ.
ಏನು ನೀವು ಮಾಡಿದ ಯಾವ ಅಡುಗೆ ಇಷ್ಟಪಟ್ಟು ತಿಂತಾರೆ?
ಸ್ವಲ್ಪ ಮನೆಯಲ್ಲಿ ಅತ್ತೆ ಮಾಡೋ ಕಾಲದ ಅಡುಗೆಗಳೆಲ್ಲ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ ಹೌದಾ?
ಹಾಂ
ಓಕೆ ಓಕೆ. ಅಂದರೆ ನೀವು ಕಲ್ತಿದ್ದೀರಾ ಅತ್ತೆ ಮಾಡಿದ್ದು, ಅಂದರೆ ಆ ಥರ ಸಂಪ್ರದಾಯ ಅಡುಗೆನಾ?
ಹಾಂ ಮಾತಾಡಿ. ಹಾಂ, ಕಲ್ತಿದ್ದೀನಿ ಮೇಡಮ್, ಕಲ್ತಿದ್ದೀನಿ ಮೇಡಮ್.
ಹೌದಾ? ಓಕೆ. ಈಗ ಹೋಳಿಗೆ ಮಾಡೋದಾ ಈಗ?
ಓಕೆ ಮೇಡಮ್, ಮಾಡೋಣ ಮೇಡಮ್.
ಏನು ಬೇಕು ಇವಾಗ?
ಇವಾಗ ಫಸ್ಟು ಹೆಂಚನ್ನು ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡೋಕ್ಕಿಡೋಣ.
ಅದನ್ನು ಫಸ್ಟು ಬಿಸಿ ಮಾಡ್ತೀರಾ?
ಹಾಂ ಹಾಂ,
ಆನ್ ಮಾಡ್ಕೊಳ್ತೀರಾ? ಈಗೇನು ಮಾಡ್ತೀರಾ?
ಫಸ್ಟು ಹೋಳಿಗೆ ತಟ್ಟೋ ಪೇಪರ್ ಮೇಲೆ ಎಣ್ಣೆ ಹಾಕ್ಕೊಳ್ಬೇಕು ಮೇಡಮ್.
ಹ್ಞೂ ಹ್ಞೂ ಓಕೆ.
ಹೇಗೆ ಸ್ವೀಟ್ ಹೋಳಿಗೆ ನಾವು ಹೂರ್ಣದ ಹೋಳಿಗೆ ಮಾಡ್ತೀವೋ ಅದೇ ಥರ ಮಾಡೋದು ಮೇಡಮ್ ಇದು.
ಹ್ಞೂ ಹ್ಞೂ ಓಕೆ ಓಕೆ, ಸರಿ.
ಏನಿದ್ರು ಕಣ ಮಾತ್ರ ಕಣಕ ಒಂದೇ,
ಕಣಕ ಅಲ್ವಾ? ಹ್ಞೂ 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 ಹ್ಞೂ
ಇದ್ರ ಕಣಕ ಒಳಗಡೆ ಕಣಕದಲ್ಲಿ ಇಡೋ ಇದು ಡಿಫ್ರೆನ್ಸ್ ಅಷ್ಟೇ, ಡಿಫ್ರೆಂಟ್.
ಹ್ಞೂ ಹ್ಞೂ ಓಕೆ, ಡಿಫ್ರೆಂಟ್. ಹೂರಣ ಮಾತ್ರ ಬೇರೆ. ನೀವು ಹೇಳಿದಾಗ ಆ ಹೂರಣಗಳನ್ನು ನಾವು ಚೇಂಜ್ ಮಾಡ್ತಾ ಹೆಸರು ಚೇಂಜ್ ಮಾಡ್ತಾ ಇರ್ಬೋದು ಅಲ್ವಾ?
ಹೌದು, ಚೇಂಜ್ ಮಾಡ್ತಾ ಇರ್ಬೋದು ಅಷ್ಟೇ.
ಓಕೆ.
ಸೊ ಈ ಮೈದಾ ಹಿಟ್ಟಿನ ಕಣಕ ತಗೊಂಡು ಹೋಳಿಗೆ ಥರ ಇದು ಮಾಡಿ
ಹ್ಞೂ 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 ಓಕೆ, ಅಷ್ಟೇ ಸಾಕಾ?
ಸಾಕು.
ಹ್ಞೂ ಹ್ಞೂ ಹ್ಞೂ
ಆದರೆ ಇದನ್ನು ಕ್ಲೋಸ್ ಮಾಡಿ, ಎಲ್ಲಿ ಓಪನ್ ಆಗಬಾರ್ದು, ಎಲ್ಲಿ ಇದು ಮಧ್ಯದಲ್ಲಿ ಇದು ಬರಬಾರ್ದು, ಹೊರಗಡೆ ಹೂರ್ಣ ಬರಬಾರ್ದು ಅಂತ ಹೇಳಿ ಸುತ್ತಲೂ ಇದನ್ನು ಕ್ಲೋಸ್ ಮಾಡಿ ಮೈದಾ ಹಿಟ್ಟಿಂದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ತಟ್ಟಿದ್ರೆ ನಿಮಗೆ ಒಂದೇ ಸಮವಾಗಿ ಇರುತ್ತೆ ಎಲ್ಲಾನು.
ಓಕೆ ಓಕೆ. ಹ್ಞೂ ಹ್ಞೂ ಯಾಕಂದರೆ ಇದು ವೆರಿ ಇಂಪಾರ್ಟೆಂಟ್. ಹೊರಗೆ ಬಂದುಬಿಟ್ರೆ ಇದು ತಿನ್ಬೋದು, ಆದರೆ ಶೇಪ್ ನೋಡೋದಕ್ಕೆ ಫಸ್ಟ್ ಇಂಪ್ರೆಷನ್ ಚೆನ್ನಾಗಿರ್ಬೇಕಲ್ವಾ?
ಹೌದು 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 ಮೇಡಮ್.
ಹ್ಞೂ ಹ್ಞೂ ಇದು ಲಟ್ಟಣಿಗೆ ಏನು ಬೇಡವಾ?
ಇಲ್ಲ ಮೇಡಮ್, ಕೈಯಲ್ಲೇ ಮಾಡಿ ರೂಢಿ.
ಕೈಯಲ್ಲೇನಾ? ಹ್ಞೂ, ಅಭ್ಯಾಸ ಇದೆ ನಿಮಗೆ ಅಲ್ವಾ?
ಹೌದು.
ಅದಕ್ಕೆ ನೀಟಾಗಿ ಬರ್ತಾ ಇದೆ. ಬೆಳಿಗ್ಗೆ.
ಮಧ್ಯದಲ್ಲಿ ಬೇಕಾದರೆ ಎಣ್ಣೆನ ಕೈಯಲ್ಲಿ ಸ್ವಲ್ಪ ಎಣ್ಣೆ ಮಾಡಿಕೊಂಡ್ರೆ ಅದು ನಿಮಗೆ ಸುಲಭವಾಗಿ ಈ ಪೇಪರ್ ಮೇಲೆ ಇದಾಗತ್ತೆ.
ಹ್ಞೂ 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 ಓಕೆ ಓಕೆ, ಸರಿ ಸರಿ. ಮನೇಲಿ ಯಾವ ಭಾಷೆ ಮಾತಾಡೋದು ನೀವು?
ಮನೆಯಲ್ಲಿ ತೆಲುಗು ಮೇಡಮ್.
ಹೌದಾ? ಆದರೆ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾ ಇರುವಾಗಲೇ ಏನದು ಆ ಪೇಪರಲ್ಲಿ ಬರುತ್ತಲ್ಲ ಆ ಥರ ಕನ್ನಡ ಮಾತಾಡ್ತಾ ಇದ್ದೀರಾ?
ಹೌದು ಮೇಡಮ್. ಅದು ಓಕೆ. ಅಮ್ಮ ಊರು ಚಿತ್ರದುರ್ಗ ಅಲ್ವಾ, ಸೊ ಅಲ್ಲೆಲ್ಲ ಚಿತ್ರದುರ್ಗದಲ್ಲಿ ಕನ್ನಡ ಜಾಸ್ತಿ.
ಹ್ಞೂ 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 ಓಕೆ, ಸರಿ.
ಸೊ ಮೇಡಮ್, ಹೆಂಚು ಕಾದಿದೆ. ಹೆಂಚು ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಈ ತಟ್ಟಿರೋದನ್ನು ಇದ್ರ ಮೇಲೆ ಹಾಕ್ತೀನಿ.
ಹ್ಞೂ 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 ಹ್ಞೂ
ಸ್ವಲ್ಪ ಮೇಲೆ ಮಾಡಿಕೊಂಡ್ರೆ, ಇದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಸ್ಪ್ರೆಡ್ ಆಗುತ್ತೆ, ಒಂದೇ ಸಮ ಇರುತ್ತೆ, ಈವನ್ ಆಗಿರುತ್ತೆ.
ಹ್ಞೂ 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 ಓದು ಬಿಸಿ ಆಗಲ್ವಾ ಅದು?
ಸ್ವಲ್ಪ ಇಲ್ಲ ಮೇಡಮ್, ಆಗಲ್ಲ.
ಬೇಕಾ ಸರ್?
ಹಾಂ, ಚುಚ್ಕ ಕೊಡಿ. ಹಾಂ,
ಹ್ಞೂ ಹ್ಞೂ ಓಕೆ.
ಹಾಂ, ನೀವು ಮುಂಚೆನೆ ತೆಗೆದ್ರೆ ಅದು ಬರೋದಿಲ್ಲ ಅನ್ನೋದ್ರನ್ನೇ.
ಹಾಂ, ಬರೋದಿಲ್ಲ ಅನ್ನೋ ಇದಕ್ಕೋಸ್ಕರ ಆ ಥರ ಮಾಡೋದು.
ಓಕೆ, ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಮಾಡೋದು.
ಹೌದು ಮೇಡಮ್.
Okay okay.
So ಇದನ್ನು ಎರಡು ಸೈಡೂ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮಾಡಬೇಕು.
ಹ್ಞೂ ಹ್ಞೂ. ಓಕೆ.
ಸೊ ಇನ್ನೊಂದು ರೆಡಿ ಮಾಡ್ತೀನಿ.
ಹಾಂ, ಮಾಡ್ಕೊಂಬಿಡಿ, ಇನ್ನೊಂದು ಮಾಡಿ. ಮತ್ತೆ ಬೇರೆ ಏನು ಹಾಬೀಸ್ ಇದೆ ಸುಷ್ಮಾ ನಿಮಗೆ?
ನಂದು ಭರತನಾಟ್ಯ ಸೀನಿಯರ್ ಆಗಿದೆ madam. I am a classical dancer ನಾನು.
ಹೌದಾ?
ಮತ್ತು ಕ್ಲಾಸಿಕಲ್ ಮ್ಯೂಸಿಕ್ ಬಂದು ಜೂನಿಯರ್ ಆಗಿದೆ.
ಓಕೆ. ಹ್ಞೂ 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 ಹ್ಞೂ
ಇವಾಗ ನಾನು ಯಾರಿಗೂ ಹೇಳ್ಕೊಡ್ತಾ ಇಲ್ಲ ಮತ್ತು ಕ್ಲಾಸಸ್ ಎಲ್ಲ ಏನು ತೊಗೊತಾ ಇಲ್ಲ ನಾನು.
ಹ್ಞೂ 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 ಹ್ಞೂ.
ಎಲ್ಲಾದರೂ ಪರ್ಫಾರ್ಮೆನ್ಸಸ್ ಇದ್ದರೆ ಅಲ್ಲಿ ಹೋಗಿ ಪರ್ಫಾರ್ಮ್ ಮಾಡ್ತೀನಿ.
ಹೋಗಿ ಪರ್ಫಾರ್ಮ್ ಮಾಡ್ತೀರಾ? ಓಕೆ. ಯಾಕಂದರೆ ಆ್ಯಕ್ಚುಲಿ ಏನು ಕಂಟಿನ್ಯೂ ಮಾಡ್ಬೇಕು, ಅದು ಬಿಟ್ಬಿಟ್ರೆ ಅದು ಮರ್ತೇ ಹೋಗ್ಬಿಡುತ್ತಲ್ವಾ?
ಹೌದು ಹೌದು ಮೇಡಮ್, ಹೌದು
ಹ್ಞೂ ಹ್ಞೂ ಹ್ಞೂ. ಮತ್ತು ಇನ್ನೊಂದು, ನೀವು ಕ್ಲಾಸಸ್ ಕೂಡ ತಗೊಳ್ಬೇಕು, ಸೊ that ಎಷ್ಟೋ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ.
ಹೌದು ಮೇಡಮ್.
ಆ ಟ್ಯಾಲೆಂಟ್ ಇರೋದು ಅದು ಬೇರೆಯವ್ರಿಗೆ ಗೊತ್ತಾದರೆ ತಾನೇ ಅದಕ್ಕೊಂದು ಬೆಲೆ ಅಲ್ವಾ?
ಹೌದು, ಬೆಲೆ ಬರೋದು. ಹೌದು ಮೇಡಮ್.
ಪರ್ಫಾರ್ಮ್ ಮಾಡ್ತಾ ಇರ್ತೀರಾ? ಇತ್ತೀಚೆಗೆ ಕೊಟ್ಟಿದ್ದೀರಾ ಪರ್ಫಾರ್ಮೆನ್ಸ್ ಏನಾದರೂ?
ಹೌದು ಮೇಡಮ್, ನಾನು ಇನ್ನರ್ ವೀಲ್ ಅಂತ ಒಂದು ಸಾಮಾಜಿಕ ಒಂದು ಸೇವೆ ಸಂಸ್ಥೆ, ಅದು ಸೇವೆ ಮಾಡುವ ಸಂಸ್ಥೆ ಅದು.
ಹ್ಞೂ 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 ಹ್ಞೂ.
ಸೊ ಅಲ್ಲಿ ನಾನು ನಮಗೆ ಎಲ್ಲ ಬರೀ ಅದು ಹೆಣ್ಮಕ್ಳು ಇರೋದು ಇನ್ನರ್ ವೀಲ್ ಅಂತ.
ಇನ್ನರ್ ವೀಲ್ ಅಂತನಾ?
ಇನ್ನರ್ ವೀಲ್ ಅಂತ ಅದು ಆ್ಯಕ್ಚುಲಿ ಎಲ್ಲ ಕಡೆ ಬ್ರಾಂಚಸ್ ಇದೆ ಮೇಡಮ್ ಅದರದ್ದು.
ಎಲ್ಲಿದೆ ಅದು? ಹೌದಾ? ಹ್ಞೂ ಹ್ಞೂ ಹ್ಞೂ.
ಸೊ ನಮ್ಮದು ಬನಶಂಕರಿ ಬ್ರಾಂಚ್, ಅದು ಬಂದು ಬ್ಯಾಂಗ್ಳೂರ್ ಸೌತ್ ಬರುತ್ತೆ, 316 ಅಂತ ನಮ್ಮದು ಬನಶಂಕರಿ.
ಓಕೆ. ಹಾಂ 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 ಹಾಂ. ಓಕೆ. ಹಾಂ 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 ಹಾಂ.
ಸೊ ಅಲ್ಲಿ ಎಲ್ಲ ಹೆಣ್ಮಕ್ಳು ನಾವೊಂದು ಸರ್ವೀಸ್ ಥರ ಮಾಡ್ತೀವಿ, ಸಮಾಜ ಸೇವೆಯಲ್ಲಿ ನಿರತರಾಗ್ತೀವಿ.
ಹೌದಾ? ಹ್ಞೂ ಹ್ಞೂ. ಓಕೆ, ಹೆಣ್ಮಕ್ಳು ಮಾತ್ರ?
ಹೌದು, ಹೆಣ್ಮಕ್ಳು
ಹೌದಾ? ಏನೆಲ್ಲ ಅಲ್ಲಿ ಏನದು ಚಟುವಟಿಕೆ, ಆಕ್ಟಿವಿಟೀಸ್ ಏನು ಮಾಡ್ತೀರಾ ಅಲ್ಲಿ?
ಅಲ್ಲಿ ಇವಾಗ ವೃದ್ಧಾಶ್ರಮ, ಸೊ ಅಲ್ಲಿ ಅವರಿಗೆ ಏನೇನು ಕೊರತೆ ಇದೆ ಅದನ್ನೆಲ್ಲ ನೋಡ್ಕೊತೀವಿ ನಾವು.
ಹ್ಞೂ ಹ್ಞೂ. ಹೌದಾ?
ಆ ಕೊರತೆನ ನಮ್ಮ ಸಂಸ್ಥೆಯಿಂದ ಆಗೋ ಸಹಾಯವನ್ನು ಅಲ್ಲಿ ನಾವು ಮಾಡ್ತೀವಿ.
ಹ್ಞೂ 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 ಹ್ಞೂ. ಹೌದಾ? ಓಕೆ.
ಮತ್ತು ಹಾಗೆ ಪ್ರತಿ ತಿಂಗಳೂ ಅಲ್ಲಿ ಮೀಟಿಂಗ್ಸ್ ಅಂತ ಇರುತ್ತೆ.
ಹಾಂ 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 ಹಾಂ.
ಸೊ ಇದಾಗಿದೆ ಮೇಡಮ್.
ಆಗಿದೆಯಾ? ಓಕೆ. ಈಗ ಇನ್ನೊಂದು ಹೋಳಿಗೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಅದೇ ಥರನೇ ಮಾಡೋದಲ್ಲ?
ಹೌದು ಹೌದು ಮೇಡಮ್, ಅದೇ ಥರ ಮಾಡೋದು.
ಹ್ಞೂ ಹ್ಞೂ. ಓಕೆ. ಸೊ ಇತ್ತೀಚಿನ ದಿನದಲ್ಲಿ ಎಲ್ಲಿ ಏನು ಭರತನಾಟ್ಯ ಎಲ್ಲ ಮಾಡ್ತೀನಿ ಅಂದರೆ ಎಲ್ಲಿ ಕೊಟ್ಟಿದ್ದೀರಾ ಪ್ರೋಗ್ರಾಮ್ ಎಲ್ಲ? ಬೆಂಗಳೂರಲ್ಲೆಲ್ಲ ಪರ್ಫಾರ್ಮೆನ್ಸ್ ಮಾಡಿದ್ದೀರಾ?
ಹೌದು ಮೇಡಮ್, ಬ್ಯಾಂಗ್ಳೂರಲ್ಲೇ ಮಾಡಿರೋದು, ಬೇರೆ ಕಡೆ ಎಲ್ಲ ಮಾಡಿಲ್ಲ ನಾನು.
ಹ್ಞೂ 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 ಹ್ಞೂ.
ಬ್ಯಾಂಗ್ಳೂರಲ್ಲಿ ಇನ್ನರ್ ವೀಲ್ ಕ್ಲಬ್ ಕಡೆಯಿಂದ ಮಾಡಿದ್ದೀನಿ, ಅಲ್ಲಿಂದ ಮಾಡಿದ್ದೀನಿ.
ಅದೇ ಹೇಳಿದ್ರಲ್ಲ, ಅಲ್ಲಿಂದ ಮಾಡಿದ್ದೇನೆ ಅಂತ.
ಮತ್ತು ಅನ್ನಮಯ್ಯ ಕೀರ್ತನೆಗಳಿಗೆ ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ಅಲ್ಲಿಂದನೂ ಪ್ರೋಗ್ರಾಮ್ಗಳು ಕೊಟ್ಟಿದ್ದೀನಿ ಮೇಡಮ್.
ಹ್ಞೂ ಹ್ಞೂ. ಅಂದರೆ ಇದು ಸಂಗೀತ ಕೀರ್ತನೆನೂ ಹೇಳ್ತೀರಾ, ಅದು ಪ್ರೋಗ್ರಾಮ್ ಕೊಡ್ತೀರಾ?
ಹೌದು, ಕೀರ್ತನೆ, ಹೌದು ಹೌದು ಮೇಡಮ್, ಅದು ಕೊಡ್ತೀನಿ.
ಓಕೆ ಓಕೆ. ಹ್ಞೂ ಹ್ಞೂ. ಟೈಮ್ ಸಿಗುತ್ತಾ ಇವಾಗ? ಮಕ್ಕಳಿದ್ದಾರೆ, ಅಡುಗೆದು ಅದು ಇದೆಲ್ಲ ಜವಾಬ್ದಾರಿ ಇದೆ, ಆಗತ್ತಾ?
ಆಗುತ್ತೆ ಮೇಡಮ್, ಆಗುತ್ತೆ.
ಇಂಟ್ರೆಸ್ಟ್ ಇದ್ದವ್ರು ಅದಕ್ಕೆಲ್ಲ ಸ್ವಲ್ಪ ಸಮಯ ಮಾಡ್ಕೊಂಡ್ಬಿಡ್ತೀವ ಅಲ್ವಾ?
ಮಾಡ್ಕೋಬೇಕು. ಹೌದು, ನಮಗೋಸ್ಕರ ನಾವು ಅದೊಂದು ಟೈಮ್ ತಗೊತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ. Very nice. ಯಾಕಂದರೆ ತುಂಬ ಜನ ಏನಾಯ್ತು, ಮದುವೆ ಆಗಿ ಮಕ್ಕಳಾದ ತಕ್ಷಣ ಈ ಭರತನಾಟ್ಯ ಸಂಗೀತ ಎಲ್ಲ ಬಿಟ್ಬಿಡ್ತಾರೆ, ಅಯ್ಯೋ ತುಂಬ ಜವಾಬ್ದಾರಿ, ಟೆನ್ಷನ್ನು ಅದೆಲ್ಲ. ಅಂದರೆ ನೀವು ಇದನ್ನು ಇನ್ನೂ ಮುಂದುವರ್ಸಿದ್ದೀರಲ್ಲ, ಅದು ತುಂಬ ಖುಷಿ ಆಗತ್ತೆ.
ಹೌದು, ಚಿಕ್ಕ ವಯಸ್ಸಿಂದ ಕಲ್ತಿರೋದು ಭರತನಾಟ್ಯ ಎಲ್ಲ ಅಷ್ಟು ಈಸಿಯಾಗಿ ಆಗಲ್ಲ ಮೇಡಮ್ ಬಿಡೋಕ್ಕೆ.
ಹ್ಞೂ ಹ್ಞೂ. ಹೌದೌದು, ಬಿಡಬಾರ್ದು.
ಓಕೆ, ಅಂದ್ರೆ ಸ್ಕೂಲಲ್ಲಿ ಹೋಗುವಾಗನೇ ಆಗ್ಲೇ ಕಲ್ತಿದ್ದ?
ಹೌದು, ಚಿತ್ರದುರ್ಗದಲ್ಲೇ ನಾನು ಸೀನಿಯರ್ ಎಲ್ಲ ಮಾಡಿದ್ದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಬ್ಯಾಂಗ್ಳೂರಿಗೆ ಬಂದಮೇಲೆ ಮದುವೆ ಆದಮೇಲೆ ಬಿಟ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ಈಗ ಇನ್ನರ್ ವೀಲ್ ಅಂತ ಒಂದು ನಮಗೆ ಸಂಸ್ಥೆಯ ಮುಖಾಂತರ ನಾನು ಇದು ಮಾಡ್ತಾ ಇದ್ದೀನಿ.
ಆ ಸಂಸ್ಥೆಯ ಮುಖಾಂತರ. ಓಕೆ ಓಕೆ, ಎಣ್ಣೆ ಸ್ವಲ್ಪ ಹಾಕಿದ್ರಾಯ್ತಾ? ಇದಕ್ಕೇನು ತುಪ್ಪ ಎಲ್ಲ ಹಾಕೋದು ಬೇಡವಾ?
ಬೇಡ ಮೇಡಮ್, ತುಪ್ಪ ಏನು ನೆಸೆಸಿಟಿ ಇಲ್ಲ.
ಹ್ಮ್ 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 ಏನು ಅಗತ್ಯ ಇಲ್ಲ.
ಸಿಹಿಯಾದಾದರೆ ತುಪ್ಪ ಬೇಕು, ಖಾರದಕ್ಕೆ ಏನು ನೆಸೆಸಿಟಿ ಬೇಡ, ಅಗತ್ಯ ಇಲ್ಲ.
ಹ್ಮ್ ಹ್ಮ್ ಓಕೆ. ಮತ್ತೆ ಬೇರೆ ಇನ್ನೇನು ಕಾರ್ಯಕ್ರಮ, ಸಂಗೀತ ಬಿಟ್ಟು ಬೇರೆ ಏನಾದರೂ ಅಂದ್ರೆ ಹಾಬೀಸ್ ಏನಾದರೂ ಇದೆಯಾ ನಿಮಗೆ? ಇದಂತೂ ನೀವು ಅದರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿದ್ದೀರಾ, ಬೇರೆ ಏನಾದರೂ ಮಾಡ್ತೀರಾ?
ಹೌದು, ಕುಕ್ಕಿಂಗ್ ಮಾಡ್ತೀನಿ, ಯೋಗಾಗೆ ಹೋಗ್ತೀನಿ ಅಷ್ಟೇ ಮೇಡಮ್.
ಹ್ಮ್ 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 ಪ್ರತಿದಿನ ಯೋಗ ಮಾಡ್ತೀರಾ?
ಇನ್ನು ಹೌದು, ಪ್ರತಿದಿನ ಯೋಗ ಮಾಡಿ ಕ್ಲಾಸಸ್ಗೆ ಹೋಗ್ತಾ ಇದ್ದೀವಿ
ಯೋಗ ಕ್ಲಾಸ್ಗೆ ಹೋಗ್ತೀರಾ? ಓಕೆ, ಮೇ ಬಿ ಅದೇ ಇರ್ಬೋದು. ನಾನು ಅವಾಗ ಹೇಳ್ದಾಗೆ ಅಷ್ಟು ದೊಡ್ಡ ಮಕ್ಕಳಿದ್ದಾರೆ ಅಂತ ಗೊತ್ತಾಗಲ್ಲ ಅನ್ನಲ್ಲ.
ಅಂತ ಓಕೆ.
ಓಕೆ, ಯೋಗ ಮಾಡೋದ್ರಿಂದ ಆರೋಗ್ಯನೂ ಮತ್ತೆ ಆ ಮುಖದಲ್ಲಿ ಒಂದು ಕಾಂತಿ ಬರುತ್ತೆ ಅಲ್ವಾ?
ಹಾಂ, ಹೌದು ಮೇಡಮ್, ಹೌದು ಮೇಡಮ್. ಹ್ಞೂ.
ಇದು ಯಾವಾಗ ಮಾಡ್ತೀರಾ ನೀವಂದ್ರೆ? ಈ ಖಾರ ಅಂದ್ರೆ ಸಾಯಂಕಾಲ ತಿಂಡಿ ತರನಾ ಇದು?
ಇಲ್ಲ ಮೇಡಮ್, ಇದು ಬೆಳಗಿನ ಬ್ರೇಕ್ಫಾಸ್ಟ್ ಥರನೇ, ಬೆಳಗಿನ ತಿಂಡಿ ಥರ.
ಓ, ಹೋಳಿಗೆ ಅಂದ್ರೆ ಬ್ರೇಕ್ಫಾಸ್ಟಿಗೆ ಮಾಡೋದಾ?
ಹೌದು ಮೇಡಮ್, ಹೌದು ಮೇಡಮ್.
ಓಕೆ. ಹ್ಮ್ ಹ್ಮ್ ಹೋಳಿಗೆ ಅಂದ್ರೆ ಯೂಶಲಿ ನಾನು ಎನ್ಸಿದ್ದು ಏನಾದರೂ ಒಂದು ಒಕೇಶನಲ್ಲಿ ಮಾಡೋದು ಅಂತ. ಇದು ಅಂದ್ರೆ ಒಂಥರ ಸಾರ್ಟ್ ಆಫ್ ಖಾರ ಹಾಕಿರೋದ್ರಿಂದ ದೋಸೆ ಥರ ಆಲ್ಟರ್ನೇಟಿವ್ ಅಂತ ಹೇಳ್ಬೋದಾ?
ಖಾರ ಹೌದು, ಆಲ್ಟರ್ನೇಟ್. ಹೌದು, ಆಲ್ಟರ್ನೇಟಿವ್. ನಾನು ಮನೆಯಲ್ಲಿ ಇದ್ರ ಜೊತೆ ಆಲೂಗಡ್ಡೆದು ಕೂಡ ಮಾಡ್ತೀನಿ.
ಹ್ಮ್ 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 ಓಕೆ.
ಸೊ ಎರಡೂ ಆಗುತ್ತೆ ಬ್ರೇಕ್ಫಾಸ್ಟಿಗೆ.
ಹ್ಮ್ ಹ್ಮ್
ವೆರೈಟಿ ಎರಡು ವೆರೈಟಿ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ.
ಹ್ಮ್ ಹ್ಮ್ ಹಾಂ, ಓಕೆ. ಮತ್ತೆ I think ಇದು ಬಾಕ್ಸಿಗೆಲ್ಲ ಕೊಟ್ಟರೆ ಅಂದರೆ ಮಧ್ಯಾಹ್ನಕ್ಕೆ ತಣ್ಣಗಾದ್ರೂ ಪರವಾಗಿಲ್ವಾ, ಸಾಫ್ಟ್ ಆಗಿರುತ್ತೆ.
ಹಾಂ, ಚೆನ್ನಾಗಿರುತ್ತೆ ಮೇಡಮ್, ಸಾಫ್ಟಾಗೇ ಇರುತ್ತೆ, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಕೆಲವೊಂದು ಸತಿ ಇಂಥದ್ದು ಬೇಕಾಗುತ್ತೆ ಎಷ್ಟೋ ಜನ, ಎಸ್ಪೆಷಲಿ ಬೆಂಗಳೂರಿನಲ್ಲಿ ಏನದು ಕೆಲಸ ಮಾಡೋರು ಜಾಸ್ತಿ.
ಹೌದು
ಅವಾಗ ಇಂಥ ಬಾಕ್ಸಿಗೆ ಏನಾದರೂ ಸ್ವಲ್ಪ ಸಾಫ್ಟ್ ಆಗಿರ್ಬೇಕು. ಮಧ್ಯಾಹ್ನ ಹೋದ ತಕ್ಷಣ ಗಟ್ಟಿ ಆಗಿಬಿಟ್ರೆ ದೋಸೆ ಎಲ್ಲ ಕೊಡೋದೇ ಅದೇ ಯೋಚನೆ ಮಕ್ಳಿಗೆ ಕೊಡೋದು ಅಥವಾ ಅವ್ರವ್ರು ತೊಗೊಂಡೋಗೋದಕ್ಕೆ.
ಹೌದು ಹೌದು ಹೌದು
ಸಾಫ್ಟ್ ಆಗಿದ್ರೆ ಎಲ್ರಿಗೂ ಮಧ್ಯಾಹ್ನನೂ ಫ್ರೆಶ್ ಆಗಿ ತಿನ್ಬೋದಲ್ಲ.
ಹೌದು ಮೇಡಮ್, ಹೌದು.
ಹ್ಮ್ ಹ್ಮ್ ನಾನು ಎಲ್ಲೋ ಒಂದು ಕಡೆ ತಿಂದಿದ್ದೆ, ಅದು ಅವಲಕ್ಕಿದು ಏನದು ಸಮೋಸ ಮಾಡಿದ್ರು.
ಓ,
ಬೇರೆ ನೀವು ಆಲೂಗಡ್ಡೆ ಎಲ್ಲ ಹಾಕಿ ಮಾಡ್ತಾರಲ್ಲ, ಮೇ ಬಿ ನನ್ಗನ್ಸುತ್ತೆ ಅದು ಕೂಡ ಇದ್ರಲ್ಲಿ ಟ್ರೈ ಮಾಡ್ಬೋದಾ ಅಂತ. ಹ್ಮ್ ಹ್ಮ್
ಮಾಡ್ಬೋದು ಮೇಡಮ್. ಇದಕ್ಕೆ ಗ್ರೀನ್ ಚಿಲ್ಲಿ ಪೇಸ್ಟ್ ಹಾಕಿದ್ದೀವಲ್ಲ ನಾವು, ಅದ್ರ ಬದಲು garam masala, red chilli powder ಅದೆಲ್ಲ ಹಾಕಿದ್ರೆ ಸಮೋಸಾಗೆ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಓಕೆ, ಸಮೋಸನೂ ಮಾಡ್ಬೋದು.
ಮಾಡ್ಬೋದು.
ಓಕೆ, ಆಗಿದೆಯಾ ಅದು?
ಆಗಿದೆ ಮೇಡಮ್.
ಓಕೆ
ಒಂದು ಸರ್ವಿಂಗ್ ಪ್ಲೇಟ್ ಕೊಡಿ ಮೇಡಮ್.
ಓಕೆ.
ವಿಭೂತಿ ಕೊಡಿ ಮೇಡಮ್.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ ಅಂತ ಹೇಳ್ತಾರೆ.
ಹೌದು,
ಓಕೆ.
ಬಿಸಿಯಾದ ಖಾರ ಅವಲಕ್ಕಿ ಹೋಳಿಗೆ ಸವಿಯಲು ರೆಡಿ ಮೇಡಮ್.
ಓಕೆ, ರುಚಿ ನೋಡ್ಬೇಕಾ ಬೇಡವಾ? ರೆಡಿ ಮಾತ್ರ ಹೇಳಿದ್ರಿ ನೀವು.
ರುಚಿ ನೋಡ್ಬೇಕು ಮೇಡಮ್. ಇಲ್ಲ ಮೇಡಮ್, ನೀವು ರುಚಿ ನೋಡಿ ಹೇಳ್ಬೇಕು ಮೇಡಮ್ ಹೇಗೆ ಇದೆ ಅಂತ.
ಓಕೆ. ಏನೋ ಒಂಥರ ಡಿಫ್ರೆಂಟಾಗಿ ಹೋಳಿಗೆ ಅಂದರೆ ನನ್ನ ತಲೆಯಲ್ಲಿ ಇದ್ದಿದ್ದೇ ಬೇರೆ, ಏನೋ ಒಂಥರ ದೋಸೆ ಥರನೋ ಏನೋ ಒಂಥರ ಕಾಣ್ತಾ ಇದೆ.
ಹಾಂ,
ಮುರಿಯುವಾಗಂತೂ ತುಂಬ ಸಾಫ್ಟ್ ಇದೆ ಹೋಳಿಗೆ. ಇಷ್ಟು ಸಾಫ್ಟ್ ಆಗಿದ್ದು ನೋಡಿಲ್ಲ.
ಓಕೆ.
ಅವಲಕ್ಕಿ ಅಲ್ವಾ, ಅದಕ್ಕೆ ಇರಬೇಕು. ತುಂಬ ರುಚಿಯಾಗಿದೆ. ಮೊಸರೇನೋ ಹಾಕಿದ್ದೀರಲ್ಲ, ಸ್ವಲ್ಪ ಹುಳಿ ಹುಳಿ ಬರ್ತಾ ಇದೆ.
ಹಾಂ,
ನಾನು ಯೋಚಿಸಿದೆ ನೀವು ಏನು ಚಟ್ನಿ ಗಿಟ್ನಿ ಏನು ಹಾಕ್ಲೇ ಇಲ್ವಲ್ಲ, ಹೇಗೆ ತಿನ್ನೋದು ಅಂತ.
ಹ್ಞೂ,
ಪರ್ಫೆಕ್ಟ್ ಆಗಿದೆ, ಇದಕ್ಕೆ ಏನು ಬೇಡ. ಯಾಕಂದರೆ ತೆಂಗಿನಕಾಯಿ, ಹಸಿಮೆಣಸು ಮತ್ತು ನೀವು ಹೇಳೋದು ಇದು ಸ್ವಲ್ಪ ತಣ್ಣಗಾಗಿದೆ ಫಸ್ಟ್ ಮಾಡಿದ್ದು, ಬಟ್ ಒಂಚೂರು ಗಟ್ಟಿಯಾಗಿಲ್ಲ.
ಓಕೆ
ತುಂಬ ರುಚಿಯಾಗಿದೆ.
ಮೇಡಮ್, ಬೇಕಾದರೆ ಇದಕ್ಕೆ ಕಾಯಿ ಚಟ್ನಿ, ಟೊಮೆಟೊ ಸಾಸ್, ಪುದೀನ ಚಟ್ನಿ ಹಾಕ್ಕೊಂಡು ಸವಿಬೋದು.
ಹ್ಞೂ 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 ಹಾಕ್ಕೊಂಡು ಸ್ವಲ್ಪ ಸ್ಪೈಸಿ ಬೇಕು ಅನ್ನೋರು, ನನಗೆ ಸ್ವಲ್ಪ ಸಪ್ಪೆನೇ ಇಷ್ಟ.
ಹೌದು.
ತುಂಬ ಚೆನ್ನಾಗಾಗಿದೆ, ತುಂಬ ರುಚಿ ರುಚಿಯಾದ ಇನ್ನದು ಅವಲಕ್ಕಿ ಹೋಳಿಗೆ ಮಾಡಿಕೊಟ್ಟಿದ್ದೀರಾ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು.
Okay okay, thank you, thank you madam.
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮಗೆ ಒಂದು ಅವಕಾಶ ಕೊಟ್ಟಿರೋ ಬಸವ ಚಾನಲ್ಗೂ ಶರಣಾರ್ಥಿ ಮೇಡಮ್.
ಅವಲಕ್ಕಿ ಹೋಳಿಗೆಗೆ ಬೇಕಾಗುವ ಸಾಮಗ್ರಿಗಳು: ದಪ್ಪ ಅವಲಕ್ಕಿ 1 ಲೋಟ, ಹಸಿಮೆಣಸಿನಕಾಯಿ ಪೇಸ್ಟ್, ಮೈದಾ ಹಿಟ್ಟು ಅರ್ಧ ಲೋಟ, ಮೊಸರು ಕಾಲು ಲೋಟ, ತೆಂಗಿನಕಾಯಿ ತುರಿ 1 ಕಪ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ: ಮೊದಲು ಅವಲಕ್ಕಿಯನ್ನು ನೆನೆಸಿ ಇಟ್ಟುಕೊಳ್ಳುವುದು. ನಂತರ ಮೈದಾ ಹಿಟ್ಟಿಗೆ ಉಪ್ಪು, ಎಣ್ಣೆ ಹಾಕಿಕೊಂಡು ಕಣಕ ಮಾಡಿಕೊಂಡು 1 ಗಂಟೆ ನೆನೆಸುವುದು. ನೆನೆದ ಅವಲಕ್ಕಿಯನ್ನು ಸ್ವಲ್ಪ ಹಿಸುಕಿ ಪುಡಿ ಮಾಡಿಕೊಳ್ಳುವುದು. ಆ ಮಿಶ್ರಣಕ್ಕೆ ಹಸಿಕಾಯಿ, ಹಸಿಖಾರ, ಮೊಸರು, ಕೊತ್ತಂಬರಿ ಸೊಪ್ಪು, ಉಪ್ಪು, ನೀರು ಹಾಕಿ ಹೂರಣದ ರೀತಿಯಲ್ಲಿ ಕಲಸುವುದು. ನಂತರ ಸ್ಟೌವ್ ಹಚ್ಚಿ ಹೋಳಿಗೆಯ ಪೇಪರ್ ಮೇಲೆ ಎಣ್ಣೆಯನ್ನು ಸವರಿ ಹೋಳಿಗೆಯು ಮಾಡುವ ವಿಧದಲ್ಲಿ ಅದನ್ನು ತಟ್ಟುವುದು. ಕಾದ ಹಂಚಿನ ಮೇಲೆ ಎಣ್ಣೆ ಸವರಿ ಹೋಳಿಗೆಯನ್ನು ಹಾಕಿ ಎರಡೂ ಬದಿಯಲ್ಲಿ ಕಾಯಿಸಿದರೆ ರುಚಿಯಾದ ಖಾರದ ಹೋಳಿಗೆಯು ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಅವಲಕ್ಕಿ ಹೋಳಿಗೆಯನ್ನ ಹೇಗೆ ಮಾಡಿದ್ರು ಅಂತ. ಇದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.